ವಾಹ್ ಸ್ ಒಟ್ಟೇ ಪಿಗರ್ ನಿನ್ನ ಪಗಾರ ಎಷ್ಟು ಮಮ್ಮ ರೂಮ್ನಿಂದ ಅದ್ರಿ ಹತ್ತು ಹಣ್ಣಂದದ್ರಿ ಇಪ್ಪತ್ತ ಏ ಸುಟ್ಗಿಡಿ ಚಲೋ ಬಾಯ್ ಒಯ್ಲು ಬಿಡಿಲಿ ಆಡಿಷನ್ ನಡೆದೈತಿ ನೀವು ಆಮೇಲೆ ಬನ್ರಿ ಮಮ್ಮ ನಾನು ಹೊಡಿಸಿನ್ ಕೊಡಕ್ಕೆ ಬಂದಿನಿ ನೀ ಆಡಿಷನ್ ಕೊಡ್ತಿ ಹ್ಞೂ ಮಮ್ಮ ನಮ್ಮಲ್ಲಿ ತೊಡೆ ತಟ್ಟೋ ಪಾತ್ರೆಗಳಿದಾವು ನೀವು ಆಮೇಲೆ ಬನ್ರಿ ಮಮ್ಮ ನಾನು ತಡ್ತೀನಿಲ್ಲ ನೀನು ತಡ್ತಿ ಹ್ಞೂ ತಟ್ಟು ನೋಡಮ್ಮ ಏ ಅಂದಲ್ಲ ಬಾಯೇ

யா பவா நீ பாட கண்டிப்பா நீ பவாடோ ரத்த எத்த நோட ரத்த உம் எத்தொட சர் ஐச்சிஸ்தோட எத்த நோட ಮುತ್ತು ರತ್ನಗಳಿಂದ ಗಣಿಂದ ಈ ಮುತ್ತ ಅಲ್ಲ ಮತ್ತು ಮಾಮ್ಮ ವಜ್ರ ಹೌಳ ವೈಡೂರ್ಯ ಆ ಮುತ್ತ ಅದೇ ಗಳಿಂದ ಕಂಗೊಳಿಸುತ್ತಿರುವ ಕಂಗೊಳಿಸುತ್ತಿರುವ ಆ ಮಾಧವನ ಅವರ ಮಣಿ ಯವ್ವಾ ಮಾಧ್ಯವನ ಮಣಿ ಅಂತ ಮಾಧ್ಯಮ ಅಮ್ಮ ಯಾರು ಇದ್ರಿ ಏ ರೂಪಾಯಿ ಇದ್ದೀವಿ ರೀ ಮಾಮ್ಮ ಲವಿ ಮಮ್ಮ ಏ ಮಾಮ್ಮ ದಸ ರೂಪಾಯಿ ಇದೇ

ಅವರು ಆಡಿಷನ್ ಕೊಡಾಕ ಬಂದಾರ ಹಾಕ್ತ ಹ್ಮ ಏನು ಸಂಸ್ಕಾರ ಏನು ಸಂಸ್ಕಾರ ಏನ್ ನಿಂದ ಹರಕ ಬಿದ್ದಿತ್ತೆ ಸುಮ್ಮ ಸದ್ಲಿ ಮಾಡಬೇಕು ಮಾಡಿಸ್ಕೋ ಏನು ಸಂಸ್ಕಾರ ಏನು ಸಂಸ್ಕಾರ ಏನು ಸಂಸ್ಕಾರ ಈಗಿನ ಕಾಲದ ಹೆಣ್ಮಕ್ಳು ಕಾಲು ಮುಗಿಯೋಂದ್ರೆ ಕಾಲ ಮರಳೆ ಬಡಾಕ ಬರ್ತಾರ ಎಂತ ಸಂಸ್ಕಾರ ಮುಟ್ಟದ ಮುಟ್ಟದ

சாம Ya, ya, eh, oke, ninggal namaskara maratalah. Ada, ya, ada, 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 namaskar. ada, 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 Sushi. ada, ada, Sushi, Sushi. ada, Sushi. Jai. Namaskar.

ಆಡಿಷನ್ ಕೊಡ್ತಿ ಏ ಹಗಲೆಲ್ಲ ತದ ಹಚ್ಚಿದ ಹಚ್ಚ ನನಗೆ ನನಗ ಸುಮ್ಮ ನಿಂತಿ ಸುಮ್ ನಿಂದ್ರು ನೀ ಏನು ಮಾಡ್ತಿ ಬಲ್ತೈತ್ರಿ ತಲ್ಲ ಬಲ್ತೈತಿ ಮಮ್ಮ ನಂದೆಲ್ಲ ಎಳಕೈತಿ ಬಲ್ತೈತಿ ನಂದ ಎಳಕೈತಿ ಬಲ್ತೈತಿ ನಂದ ಎಳಕೈತಿ ಬಲ್ತಾ ಮುಜ ನಿಂದ ಬಲ್ತೈತಿ ನಿಂದ ಎಳಕೈತಿ ನಂದ ಈಚಿಗೆ ಆತೈತಿ ಮಮ್ಮ ಎಷ್ಟು ಗಟ್ಟಿ ಏ ಗಡ್ಡಿಗಡ ಮತ್ತೆ ಬಲ್ತೈತಿ ಎಳಕೈತೆ ಇಲ್ಲಿ ಬಾ ಮತ್ತೆ ಒಂದು ಸಾಮಾನು ಬೇಕು ಬೇಕಣ್ಣನಗೆ ಮಲ್ಲ ಕಿರಣನ ದೈತವ ಬಲ್ತೈತಿ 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 ಅಲ್ಲ ಹಾ ಚೂಂಕಮ್ಮ ಹಾ ಹೇಳು ಏನು ಬಲ್ತೈತ ಅಂತ ಹೇಳು ನಾನು ತಿಂಗ್ಲಿಸು ಸಾಂಗ್ ತಾಳ್ತೀನಿ ನಿನ್ ತರ್ತಾ ತೇಳಬೇಕು ಆ ಓಡಿ ಓಡಿ ಹಾ ಓಡಿ ಓಡಿ ನಿನ್ ತರ್ತಾ ತೇಳಬೇಕು ಓಡಿ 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 ಹಾ ಹತ್ತೆ ಹತ್ತೆ ಓಡಿ ಓಡಿ తాంత్రీదాడి

ಎಲ್ಲಿ ಡಿಜೆ ತಂದು ಆ ನಿಮ್ಮ ಅವನು ನಿ ತಂದು ಮಾಡ್ತೀನಿ ತನಿ ತೋರ್ತಾನಾಗತ್ತೆ ಮಮ್ಮನಿ ಬಂದ್ ಮಾಡಿದ ಅಂದ್ರೆ ನಿಂದು ಇಲ್ದಂಗ ಆಗ್ತೈತೆ ಹಾ ನಿ ತನಿ ತೋರ್ತಾನಾಗತ್ತೆ ಈ ನಿಮ್ಮದು ಮುಗಿತಲ್ಲ ಹಾ ಬೇರೆ ಏನು ಮಾಡ್ತಿ ತೆಲ್ಲ ಬಲ್ತಿತಿ ಹಾ ನಿ ತೇನೆಲ್ಲ ತೇರ್ತಿ ತೆಲ್ಲ ಬಲ್ತಿತಿ ಹಾ ನೀನು ತುಳಸಿ ಕಟ್ಟಿ ಪೂಜೆ ಮಾಡು ಏನು ತುಳಸಿ ಕಟ್ಟಿ ಪೂಜೆ ಮಾಡು ಪೂಜೆ ಮಾಡು ತೇನು Tulisi kati pujamaro. Aduh teli, tiga nangkat, dek, dek, dek. Big, big, <laughs> big. Ada, Tulisi kati beku. Ada, <laughs> ada. Eh tadi. Oh, cinga cikni, punga pukni. Tulisi kati apa? Mama, natalisi kati apa? Kamu? Beterni mau? Sumpah ga. Hingar. Eh, woga, oh eh, Ravi Chandra n cinema, sum kunrani mau? Tidak, mau <laughs> tidak. Oh, ha, kunr.

ಪೂಜಾ ಮಾಡಾಕ ತಿದ್ದೀನ ಕಟ್ಟಿಲಿ ಯಾರಿಲ್ಲ ಒಂದೈತ್ ಕೊಡ್ಲೆ ಕೊಡ್ರಿ ಏನಕ್ಕೆ ಕೊಡ್ತಾರೆ ಕಟ್ಟಿ ಆಕೆ ಬೆಳಿಗ್ಗೆ ನಿನಗೆ ಆಮೇಲೆ ಕೊಡ್ತಾಳು ದೈಲ ತಕಾಯಿ ಐಟಮ್ ಬಾಷ್ಕ ಮಾಡು ತದನು

ನಂದ ಅಂತ ಗೊತ್ತೈತಿ ಡೈಲಾಗ್ ಏ ಕೈ ಎಡಗೈ ಏ ಎಡಗೈ ಅಂತ ಗೊತ್ತೈತಾ ಡೈಲಾಗ್ ಕೇಳು ಈ ಕೈ ಕರ್ನಾಟಕದ ಕರ್ನಾಟಕದವಸ್ಥೆ মামಾ ಕಡೆ ತಿನ್ ಮಹಾರಾಷ್ಟ್ರದನ ಏ ಟೋಕನ್ ನಂಬರ್ 3 ಫನ್ ಬಬನೆ ಹಾಕಿದು ಶುದ್ಧ ಆಗ್ಯಾಳ ಶುದ್ಧ ಮಾಡ್ಕೊಂಡು ಬಂದಾಳ ಓಹೋ ಎಲ್ಲ ಹಿರಿಯಾರು ಕೂತಾರೆ ಹಿರಿಯಾರು ಮಾಡೋದು ಏನೈತಿ ಜೋಗ ಮಮ್ಮ ಡೈಲೈಟ್ಲಿ ಆ ಇವತ್ತು ನೀವು ಏನು ಬೇಕಾದರೂ ಹೇಳಿ ಕುಡಿ ನಾನು ಎಲ್ಲ ಚೆನ್ನಾಗಿ ಹೇಳ್ಬಿಡ್ತೀನಿ ಜಸ್ಟ್ ನೀವು ಕ್ಲೀ ಕೊಟ್ಟರೆ ಸಾಕು ಅಷ್ಟು ಚೆನ್ನಾಗಿ ಸ್ವಲ್ಪ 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 ಹೇಳಿ ಕೊಟ್ಟರೆ ಸಾಕು ಆ ಚೆನ್ನಾಗಿ ಹೇಳ್ಬಿಡ್ತೀನಿ ಹ್ಞೂ ಬೇರೆ ತಾನೇ ಹೇಳಿ ಶೋ ನೀನು ಈ ಸಾಕು ಹೇಳ್ತೀನಿ ನಾನು ವೆರೈಟಿ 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 ಹೌದಾ

ಪ್ರಜು ನೀನ್ स्वीಟ್ ಆಗೇ ಇಲ್ದೆ ನೋಡಿ ಇವಾಗ ಆ ಇವರು ಹ ಪ್ರಜ್ವಲ್ ಏನು ಈಗ ಸಿಚುಯೇಷನ್ ಅವ ನಿನ್ ಲವರ್ ಸಿಚುವೇಶನ್ ಲವರ್ ಡೈಲಾಗ್ ಹೇಳಿ ಕೊಡ್ತ ಹೇಳಿ ಪ್ರಜು ಪ್ರಜು ಅಂದು ನಾವು పార్ಕಲ್ಲಿ ಕುಳಿತಿದ್ದಾಗ ಅಂದು ನಾವು పార్ಕಲ್ಲಿ ಕುಳಿತಿದ್ದಾಗ ನಿನ್ನ ಎದಿಗೆ ಮೇಲೆ ಮಲಗಿ ಪ್ರಜ್ಜು ನಾನು ಅದೇ ತರ ಹೇಳಬೇಕು ನಾನು ನಿನ್ನ ಮೇಲೆ ಮಲಗ್ತೀನಿ ಈಗ ಬೇಡ

ಅಂದು ನಾವು ಪಾರ್ಕಲ್ಲಿ ಕುಳಿತಿದ್ದಾಗ ಕುಳಿತಿದ್ದಾಗ ನಿನ್ನ ಎದೆಯ ಮೇಲೆ ಮಲಗಿ ನಿನ್ನ ಮೇಲೆ ಮಲಗಿ ಕಿವಿಲ್ಲಿ ಹೇಳಿದ್ದು ನನ್ನ ಕಿವಿಯಲ್ಲಿ ಹೇಳಿದ್ದು ನನ್ನ ಪಿಳ್ಳವೇ ಪ್ರಜ್ಜ್ ಪ್ರಜ್ಜ್ ಹೀಲು ಹೀಲು মামಾ ಅವನು ಕಿವಿ ಸಾರ್ವಜನಿಕರ ಶೌಚಾಲಯ ನೋಡು ತುಂಬಾ ಚೆನ್ನಾಗಿ ಹೇಳಿದೆ ಹೇ ಬಡಾ ಬಡಾ ಸಿಚುಯೇಷನ್ ಚೇಂಜ್ ಏನು ಈಗ ಒಂದು ಕ್ಯಾವನಿನ ಗಂಡ ನನ್ನ ಗಂಡ ಪರಿಣಾಮ ಮೇಲುವಂಗಾ ಹ ನಿನ್ನ ಗಂಡ ಹ ಏನು ಸಿಚುವೇಶನ್ ಡೈಲಾಗ್ ಹೇಳಿ ಕೊಡ್ತನಾ ಹೇಳು ಪ್ರಜ್ವ ಪ್ರಜ್ವ ಅಂದು ನಮ್ಮ ಮೊದಲ ರಾತ್ರಿಯಲ್ಲಿ ನಿನಗೆ ನಮ್ಮ ವಸ್ನಟ್ ಅಂತ ನಿಮಗೆ ತಿಂಡಿ ಎಚ್ಚ ಅಂತ ತಿಂಡೆ ಹ ಏ ಹนมಕ್ಕಳ ಬಾಯ ಬರು ಮಾತನೋ ಹ ಆಫ್ ಕೋರ್ಸ್ ಬರುತ್ತೆ ಏನೋ ತುಂಬಾ ಚೆನ್ನಾಗಿ ಹೇಳ್ತೀವಿ ಗೊತ್ತಾ ಯಾವುದಾದ್ರೂ ಹೇಳಬೇಕಾದ್ರೆ ಸ್ವಲ್ಪ ಎಕ್ಸ್ಟ್ರಾ ಎಕ್ಸ್ಟ್ರಾ ಹೇಳಬೇಕು ಅದಕ್ಕೆ ನಾನು ಎಕ್ಸ್ಟ್ರಾ ಹೇಳ್ತಾ ಇದ್ದೀನಿ ಹಾಂ ಹೇಳ್ತೀನಿ ಹ್ಞೂ ಹ್ಞೂ ಹಾಂ ಹೇಳಕ್ಕೆ ಹೇಳ್ತಾಳೆ ನೀವು ಸಾರಿಸಿಲಿ ಏ ಆ ಹಾಂ ಹೇಳ್ಕೊಡ್ತಾನ ಏನೋ ಅವ್ನು ಸರ ಪ್ರಜು ಹ್ಞೂ ಪ್ರಜ್ಯು ಪ್ರಜ್ಯು ಅಂದು ನಮ್ಮ ಮೊದಲ ರಾತ್ರಿಯಲ್ಲಿ ಅಂದು ನಮ್ಮ ನಿನಗೆ ಹುರ್ರು ಪೆಚ್ಚ ಆಗಲಿ ಅಂತ ಹುರು నెపల్వేకే ప్రాంగ జై మంగళం జన పార్వతి శివన మహాదేవ్ జై మంగళం ధన్యవాద లు బర్లి జోర చప్పి ಏನಾಯ್ತು ನನ್ನೇ ಹಾಕೋಲಿ ನಮ್ಮ ನಂದ ಹಾಕೋ ಏ ನಂದ ಯಾರ ಹಾಕೊಂಡ್ರೆ ಸಾಕಾಗಿತ್ತು ನನಗೆ ನಿಂದ ಯು ಧನ್ಯವಾದಗಳು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಬಲಿ ಜೋರ